हनुमंत बिरादार जे गेली चाळीस पन्नास वर्ष ओवीकार म्हणून कर्नाटक आणि महाराष्ट्रामध्ये त्यांनी स्वतःला झोकून देऊन काम करत होते. आज त्यांचं पहिलं पुण्यस्मरण आहे. या पुण्यस्मरणाच्या निमित्तानं खरं तर आपण सर्वजण देवाला मानणारी मंडळी आहोत. आपण अनेक देवांची मंदिरं बघितली, परंतु त्यांचंच मंदिर बांधायचं काम त्यांच्या मुलांनी केलेलं आहे, नातेवाईकांनी केलेलं आहे.
ಇವತ್ತಿನ ದಿವಸ ನಮ್ಮ ಹನುಮಂತಗೌಡರದು ಒಂದು ವರ್ಷದ ಪುಣ್ಯತಿಥಿ ಸಲುವಾಗಿ ಕರ್ನಾಟಕವನ್ನು ಮಹಾರಾಷ್ಟ್ರ ಎಲ್ಲ ನಾಡಿನ ನಾಡೆಲ್ಲ ಅವರವನ್ನು ಹಾಲು ಮತದವನ್ನು ಕೀರ್ತಿ ಬೆಳೆಸಿದ್ರು. ಮತ್ತು ಇವತ್ತ ಬರೋ ವರ್ಷದ ಒಟ್ಟಿಗೆ ಅವ್ರ ಮಗನಾದಂಥ ಇಂಥ ದೇವಸ್ಥಾನವನ್ನು ಅಪ್ಪ ನಮ್ಮಪ್ಪ ದೇವರೇ ಅದಾನಂತ ಹೇಳಿ ಕಿಸಿಂದ ತಿಳ್ಕೊಂಡು ಅವ್ರ ಅಟ್ಟೆ ಅಲ್ಲ, ಅವರು ನಾವು ಅವರು ದೇವರಾಗಿ ಅದಾರ ಅಂತ ಹೇಳಿ ಕಿಸಿಂದ ನಾವು ತಿಳ್ಕೊಂಡು ಇವತ್ತೆಲ್ಲ ಈ ದೇ ಎಲ್ಲ ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ಬಂದು ಈ ಪುಣ್ಯತಿಥಿಯನ್ನು ವ್ಯವಸ್ಥಿತ್ಲೆ ಅಗದಿ ಆನಂದ ರೀತಿಯಿಂದ ಬಂದು ಈ ಪುಣ್ಯತಿಥಿಗೆ ಎಲ್ಲರೂ ಹಾಜರಾಗಿದ್ರಿ. ನಮ್ಮ ಅಕ್ಕ ತಂಗಿಯರಿಗೆ ನಮ್ಮ ಅಣ್ಣ ತಮ್ಮಂದ್ರಿಗೆ ಇದೇ ರೀತಿ ನಮ್ಮ ಹನುಮಂತಗೌಡರದು ವರ್ಷ ವರ್ಷ ಇದೇ ರೀತಿ ಬೆಳೆಸೋತ್ ಹೋರಿ ಅಂತ ಹೇಳಿ ಕಿಸಿಂದ ನಾನು ನಾಲ್ಕು ಮಾತನ್ನು ಮುಗಿಸ್ತೀನಿ.
ಬಹುಶಃ ಈ ಕಾರ್ಯಕ್ರಮದೊಳಗೆ ಬಂದು ಭಾಗಿಯಾಗಿ ಗೌಡ್ರನ್ನ ಕರ್ನಾಟಕ ಮಹಾರಾಷ್ಟ್ರ ತುಂಬೆಲ್ಲ ನಾಡಿನ ಕಲೆಯನ್ನ ಹಾಲು ಮತದ ಕಲೆಯನ್ನು ಬಿತ್ತರಿಸ್ತಕ್ಕಂತ ಗೌಡ್ರನ್ನ ಕುರಿತು ನಾಲ್ಕು ನುಡಿಗಳನ್ನ ಹಚ್ಕೊಂಡಿರ್ತಕ್ಕಂತ ವಿಠ್ಠಲನ ಪೂಜಾರಿ ಅವರಿಗೆ ಗೌರವಪೂರ್ವಕವಾದಂತಹ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಹಲೋ. ಯಾವ ಒಳ್ಳೆ ಕಲಾವಿದಾಗಿರ್ತಕ್ಕಂಥ ಅಕ್ಷತಾ ಮತ್ತೂರ ಮಾಳು ದಳವಾಯಿ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ತುಂಬ ಸ್ವಾಗತ. ಅವರು ಕೂಡ ಈ ಹಿರಿಯರು ಮನೆಯವರು ಮುಗಿದ ತಕ್ಷಣ ಅವರು ಕೂಡ ವೇದಿಕೆ ಮೇಲೆ ಬಂದ ಆ ಸನ್ಮಾನಿಸಬೇಕು ವಿನಂತಿ.
ಜನಪ್ರಿಯ ಜನನಾಯಕರು, ಜನಸೇವೆ ದೇಶ ಸೇವೆ ಎಂದು ದುಡಿತಿರುವ ಈ ಭಾಗದ ತಮ್ಮನಗೌಡರು ಬಂದಿದ್ದಾರೆ ನಮ್ಮ ಕಾರ್ಯಕ್ರಮಕ್ಕೆ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಗೌರವಪೂರ್ವಕವಾಗಿ ತುಂಬ ಹೃದಯದ ಹಾರ್ದಿಕವಾದಂತಹ ಸ್ವಾಗತ ಬಯಸೋಣ. ಮೈನೇರೆ, ಎಲ್ಲಾ ಕಾರ್ಯಕ್ರಮದಾಗ ಮುಖ್ಯ ಅಲ್ಲ ಈ ಸುಖ ದುಃಖ ಕಾರ್ಯಕ್ರಮದಾಗ ಯಾರು ಭಾಗಿಯಾಗ್ತಾರಲ್ಲ ಅವ್ರು ನಿಜವಾದ ಲೀಡರ್ ಆಗ್ತಾರೆ ಸರ್. ಅಂತ ಲೀಡರ್ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಒಂದ್ಸರಿ ಕಲಾವಿದರ ಪರವಾಗಿ ಜೋರಾದ ಚಪ್ಪಾಳೆ ತಟ್ಟಿ ಈಗ ನಮ್ಮೊಂದಿಗೆ ನಾಲ್ಕು ನುಡಿಗಳನ್ನ ಗೌಡರನ್ನ ಕುರಿತು ಹಂಚ್ಕೋತಾ ಇದ್ದಾರೆ. ಅವರಿಗೆ ಗೌರವಪೂರ್ವಕವಾಗಿ ಮೈಕ್ ಅನ್ನ ಹಸ್ತಾಂತರ ಮಾಡ್ತಾರೆ.
ಹಲೋ.
ಇವತ್ತಿನ ದಿವಸ ನಮ್ಮ ಮಾವನಾದಂಥ ಹನುಮಂತ ಗೌಡ್ರದು ಪ್ರಥಮ ಪುಣ್ಯಸ್ಮರಣ ಕಾರ್ಯಕ್ರಮಕ್ಕಾಗಿ ಇಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದಿಂದ ಅನೇಕ ಕಲಾವಿದರು, ಅಭಿಮಾನಿಗಳು, ಬಳಗದವರು ಮತ್ತು ಎಲ್ಲ ಹಿರಿಯರು ಈ ಕಾರ್ಯಕ್ರಮಕ್ಕೆ ಅತಿಶಯ ಒಂದು ಹನುಮಂತ ಗೌಡ್ರದ್ದು ಒಂದು ಅವ್ರದ್ದೊಂದು ಅಭಿಮಾನಕ್ಕಾಗಿ ಇಲ್ಲಿ ಎಲ್ಲರೂ ಅವ್ರ ದರ್ಶನಕ್ಕಾಗಿ ಬಂದಾರ. ಮತ್ತು ನಮ್ಮ ಹಳ್ಳಿ ಸರ್ ಆಗಲಿ, ಅವರೆಲ್ಲ ಬಳಗದವರಾಗಲಿ ಎಲ್ಲ ಇವತ್ತು ಹನುಮಂತ ಗೌಡ್ರು ನಮ್ಮೊಳಗೆ ಇರ್ಲಿಲ್ಲ ಅಂದ್ರೂ ಕೂಡ ಅವ್ರ ಪ್ರತಿಮಾ, ಅವ್ರದ್ದೊಂದು ಮೂರ್ತಿ ನೋಡಿದ್ರ ಇವತ್ತು ಪ್ರತ್ಯಕ್ಷವಾಗಿ ಗೌಡ್ರಿಗೆ ಭೇಟಿಯಾಗಿ ಅವ್ರಿಗೆ ದರ್ಶನ ತೊಗೊಂಡಂಗೆ ಇವತ್ತು ಇಲ್ಲಿ ಇವತ್ತು ಭಾವ ಅನ್ಸೈತಿ. ಮತ್ತು ಗೌಡ್ರದೊಂದು ಹಿಂಗೆ ಹೆಸರಿತ್ತು. ಈ ಕಡೆ ಮುಂಬೈಗೆ ಹೋದ್ರು ಗೋರೆಗಾಂವ್ ಒಳಗೆ ಅವ್ರ ಕಾರ್ಯಕ್ರಮ ನಡೀತಿತ್ತು. ಒಂದ್ ಸರಿ ಅವ್ರದ್ದೊಂದು ಘಟನಾ ಹೇಳ್ಬೇಕಂದ್ರ, ನಾವು ಮುಂಬೈದಾಗಿದ್ದೆವು, ಅಲ್ಲೆಲ್ಲ ಕನ್ನಡ ತಿಳಿತಿತ್ತಿಲ್ಲ ಅಂದ್ರೂ ಕೂಡ ಮರಾಠಿ ಇತರ ಎಲ್ಲ ಅಲ್ಲಿ ಗೋರೆಗಾಂವ್ ಒಳಗೆ, ಮುಂಬೈ ಒಳಗೆ ಗುಜರಾತಿ ಮಂದಿ ಗೌಡ್ರ ಕಾರ್ಯಕ್ರಮಕ್ಕೆ ಅನೇಕ ದೊಡ್ಡ ಪ್ರಮಾಣದಾಗ ಉತ್ಸಾಹದಿಂದ ದೊಡ್ಡ ಬಕ್ಷೀಸ್ ಮಾಡಿದ್ರು. ಮತ್ತು ಅವ್ರಿಗೆ ಅವರೆಲ್ಲ ನಂಬರ್ ತಗೋತಿದ್ರು. ಅಷ್ಟು ಒಂದು ಒಂದು ಸಭಾ ಒಂದು ಗೆದಿದ್ದು ಒಂದು ಕೌಶಲ್ಯ ಇತ್ತು ಗೌಡ್ರ ಕಡೆ. ಅಂಥದ್ದೊಂದು ದೊಡ್ಡ ವ್ಯಕ್ತಿ ಇವತ್ತು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಸೀಮಾ ಭಾಗದಾಗ ಇನ್ನೊಬ್ರು ಯಾರು ಆಗ್ಲಿಕ್ಕಿಲ್ಲತ್ತ ನನಗೆ ಹಂಗೆ ಅನಿಸ್ತೈತಿ. ಯಾಕಂದ್ರೆ ಅವರು ಒಂದು ಕಲಾ ಕೌಶಲ್ಯ ಇವತ್ತು ನೋಡಿದ್ರ ಇವತ್ತು ಎರಡು ದಿವಸ ಆಯ್ತು, ಎಷ್ಟೋ ಎಷ್ಟು ಮೇಳ ಬಂದು ರೀ, ಎಷ್ಟೋ ನೂರಾರು ಇಲ್ಲೆಲ್ಲ ಹಾಡ್ಕಿ ಮೇಳು ಮತ್ತು ಕಲಾವಿದರು ಅವ್ರು ಯಾರು ಪರಿಚಯ ಇಲ್ಲ, ಆದರೂ ಗೌಡ್ರದು ಒಂದು ದರ್ಶನಕ್ಕೆ ಒಂದು ಅವರು ಪ್ರಥಮ ಪುಣ್ಯ ಸ್ಮರಣಕ್ಕೆ ಇಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಸಹಭಾಗ ಅತಿಶಯ ಒಂದು ಸಕ್ರಿಯ ಸಹಭಾಗ ನೋಂಚ ನೋಂದ್ವಾಸರ. ಇದಕ್ಕೆ ನಮ್ಮ ಗೌಡ್ರದು ಒಂದು ಲೋಕಪ್ರಿಯತ ಎದ್ದು ಕಾಣಿಸ್ತದ. ಪ್ರತಿಯೊಬ್ಬರು ಕೂಡ ಉಟ್ಗೆಯವರು ಕೂಡ ನಾವು ಉಟ್ಗೆವ ಬಬ್ಲಾದಿ ಬಬ್ಲಾದಿಯಾಗ ನಮ್ಮೆಲ್ಲ ಹಳೆ ಹಿಂಗೆ ಪ್ರತಿಯೊಬ್ಬರಿಗೆ ಒಂದು ಅವ್ರ ಮನಸ್ಸು ಗೆದ್ದು ಅತಿಶಯ ಒಂದು ಹನುಮಂತ ಗೌಡ್ರದು ಒಂದು ಇವತ್ತು ಹೇಳ್ಬೇಕಂದ್ರ ಎಲ್ಲರೂ ಕೂಡ ಅವ್ರ ಹಿರಿಯರು ಕೂಡ ಹಿರಿಯರಾಗಿರ್ತಿದ್ರು, ಸಣ್ಣವ್ರು ಕೂಡ ಸಣ್ಣವರಾಗಿರ್ತಿದ್ರು, ಪ್ರತಿಯೊಂದು ಬಳಗದವ್ರು ಕೂಡ ಅದೇ ಪ್ರಮಾಣ ಒಂದು ಪ್ರೇಮದಿಂದ ಅವ್ರು ಇರ್ತಿದ್ರು. ಇವತ್ತು ಅವ್ರ ಪ್ರಥಮ ಪುಣ್ಯ ಸ್ಮರಣಕ್ಕ ಇವತ್ತು ನಮಗೂ ಇಲ್ಲಿ ಸಹಭಾಗ ಆಗುವುದೊಂದು ಯೋಗ ಬಂದದ. ಅದಕ್ಕೆ ನಿಮ್ಮೆಲ್ಲರಿಗೆ ಇವತ್ತು ಮತ್ತೊಮ್ಮೆ ಇವತ್ತು ಹನುಮಂತ ಗೌಡ್ರ ಪುಣ್ಯ ಸ್ಮರಣಕ್ಕ ಎಲ್ಲರೂ ತಾವೆಲ್ಲ ಬಂದು ಉತ್ಸಾಹದಿಂದ ಸಹಭಾಗಿ ತೊಗೊಂಡ್ರಿ. ನಿಮ್ಮೆಲ್ಲ ಸ್ವಾಗತ ಇದು ಮಾಡುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಮಹಾರಾಷ್ಟ್ರ.
ಆಡು ಮುಟ್ಟದ ತಪ್ಪಲಿಲ್ಲ, ಹನುಮಂತ ಗೌಡರು ಕೈ ಆಡಿಸದ ಸಾಹಿತ್ಯ ಉಳಿದಿಲ್ಲ ಎಂಬ ಉಕ್ತಿಯಂತೆ ಇವತ್ತು ಕರ್ನಾಟಕ ಮಹಾರಾಷ್ಟ್ರ ತುಂಬೆಲ್ಲ ಅವರು ಅಭಿಮಾನಿ ಬಳಗದವರು ಸಾಕಷ್ಟಿದ್ದಾರೆ. ಅವರು ಕೂಡ ಕಾರ್ಯಕ್ರಮಗಳನ್ನ ಕೇಳಿದ್ದಾರೆ. ಹನುಮಂತ ಗೌಡ್ರ ಹಾಡ ನಿತ್ ಕೇಳಾಕತ್ರಪ್ಪ ಅಂತ ಕೇಳ ಹಾಡು ಮುಗಿತಕ ಯಾರು ಎದ್ದು ಹೋಗ್ತಿರ್ಲಿಲ್ಲ ಅಂತ. ಅಂತ ಸಭೆಯನ್ನು ನೋಡಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳು, ಆ ಶಿಕ್ಷಣ ಮತ್ತು ಆರೋಗ್ಯ ಸಭಾಪತಿಗಳಾಗಿರ್ತಕ್ಕಂಥ ತಮ್ಮನಗೌಡ ಪಾಟೀಲ್ ಅವರಿಗೆ ತುಂಬ ಹೃದಯದ ಹಾರ್ದಿಕವಾದಂತಹ ಅಭಿನಂದನೆಗಳು ಸರ್. ಈಗಾಗಲೇ ಜತ್ ತಾಲೂಕದ ಜತ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಗೋಪಿಚಂದ್ ಸಾಹೇಬರು ಕೂಡ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಗೌರವಪೂರ್ವಕವಾದಂತಹ ತುಂಬ ಹೃದಯದ ಹಾರ್ದಿಕವಾದಂತಹ ಸ್ವಾಗತ ಮಾಡಿ ಅವ್ರನ್ನ ವೇದಿಕೆಗೆ ಸಿದ್ದನಗೌಡರವರು ಕರ್ಕೊಂಡು ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್. ಗೋಪಿಚಂದ್ ಪಡಲ್ಕರ್ ಅವರು ಸಮಾಜದ ಹಿರಿಯರು, ಸಮಾಜಕ್ಕಾಗಿ ಇಡೀ ತಮ್ಮ ತನುವನ ಧನವನ್ನ ಅರ್ಪಿಸಿರ್ತಕ್ಕಂಥ ಜನನಾಯಕ.
ಅಂದ್ರೆ ನಮ್ಮ ಗೋಪಿಚಂದ ಪಡೋಕರ್ ಸಾಹೇಬ್ ಒಂದು ಜೋರಾದ ಚಪ್ಪಾಳೆ ಬಂದವಳೆ. ಕರ್ನಾಟಕದಾಗ ಅವ್ರ ಹಾಲು ಮತ್ತು ಹುಲಿ, ಮಹಾರಾಷ್ಟ್ರದಾಗ ನಮ್ಮ ಗೋಪಿಚಂದ ಪಡೋಕರ್ ಸಾಹೇಬ್ರ ಹಾಲು ಮತ್ತು ಹುಲಿ ತಿಳ್ಕೊಂಡು ನಾ ವಿನಂತಿ ಮಾಡ್ಕೊಂಡು ಬಂಧುಗಳೇ.
ಒಂದ್ಸರಿ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಹಾರ್ದಿಕವಾದಂತಹ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಸಿದ್ದು ಸಿದ್ದು ಕಾಕ ಅವರು ಕೂಡ ವೇದಿಕೆ ಮಾಡ್ಬೇಕು ಸರ್. ಆ ಅರಳಿ ದಯವಿಟ್ಟು ನಮ್ಮ ಅರಳಿ ಡಾಕ್ಟರ್ ಸಾಹೇಬರು ಕೂಡ ಜ ಸರ್ ಇದು ಪರಮಾನಂದ ಹೇಳು ಸರ್, ಬಹುಶಃ ನಿಮ್ಮೂರಿಗೆ ಬಂದ್ರೆ ಬಂದ್ರೆ ಅವರು.
ಓಕೆ ಭೀಮ್ಶನ್, ನಿಂದೆಲ್ಲ ಕಡೆ ಓಕೆ.
हनुमंत बिरादार जे गेली चाळीस पन्नास वर्ष ओवीकार म्हणून कर्नाटक आणि महाराष्ट्रामध्ये त्यांनी स्वतःला झोकून देऊन काम करत होते. आज त्यांचं पहिलं पुण्यस्मरण आहे. या पुण्यस्मरणाच्या निमित्तानं खरं तर आपण सर्वजण देवाला मानणारी मंडळी आहोत. आपण अनेक देवांची मंदिरं बघितली, परंतु त्यांचंच मंदिर बांधायचं काम त्यांच्या मुलांनी केलेलं आहे, नातेवाईकांनी केलेलं आहे. आणि अशा भावनिक कार्यक्रमासाठी उपस्थित व्यासपीठावरती महाराज साहेब आहेत, भारतीय जनता पार्टीचे जत विधानसभा मतदारसंघाचे नेते माननीय डॉक्टर अरळी साहेब, माननीय संजय तेली साहेब, माननीय सोमन्ना हाके साहेब, भाजपाचे अध्यक्ष माननीय बोरामणी साहेब, आरानी साहेब, व्यासपीठावरती अनेक मान्यवर आहेत. आणि तुम्ही सर्वजण या भावनिक कार्यक्रमासाठी उपस्थित असणारी वडीलधारी मंडळी आहेत, युवा मित्र आहेत. मी सर्वप्रथम त्यांच्या पुण्य स्मरणानिमित्त त्यांना कोटी कोटी अभिवादन करतो. परमेश्वर चरणी प्रार्थना करतो की त्यांचं जे काम गेली अनेक वर्ष ते करत होते ते पुढं करण्याची दिव्य शक्ती त्यांच्या मुलांना, त्यांच्या परिवाराला द्यावी अशी परमेश्वर चरणी प्रार्थना करतो. तुम्ही सर्वजण इतक्या मोठ्या संख्येनं या पुण्य कार्यक्रमासाठी उपस्थित आहात, त्याबद्दल तुम्हाही सर्वांना मी मनापासून आभार व्यक्त करतो. नवीन पिढीला आई वडिलांना खूप आपण मानलं पाहिजे, त्यांची सेवा केली पाहिजे. आई वडीलच आपले देव आहेत ही आपल्या धर्माची भावना आहे. आणि खरं तर त्यांच्या मुलांनी हे जे काम केलेलं आहे ते आपल्या सर्व नवीन पिढीला एक आदर्श घालून देणारं काम आहे. आपण आपल्या आईवडिलांच्या प्रती कसं वागलं पाहिजे, त्यांच्या प्रती आपल्या भावना काय असल्या पाहिजेत, हे आता नवीन पिढीमध्ये रुजण्याची आवश्यकता आहे. ते बिरादार कुटुंबियांनी आता या निमित्तानं रुजवलेलं आहे. नक्कीच आमच्या लायकीचं काही काम असेल याबाबत तर तुम्ही आम्ही तुम्ही आम्हाला नक्की सांगा, आम्ही त्या कामामध्ये या कुटुंबाच्या सोबत नक्की राहू, एवढंच या निमित्तानं बोलतो. परत एकदा माझा मान सन्मान सत्कार केला त्याबद्दल धन्यवाद देतो. येताना वाट खूप खराब होती, प्रतिनिधी कोण आहेत त्यांना विनंती आहे की तुम्ही याचा प्रस्ताव द्या. प्रत्येक वस्तीला जाणारा रस्ता हा चांगला असला पाहिजे, तर त्या पद्धतीनं तुम्ही प्रस्ताव द्या, तो प्रस्ताव मी मंजूर करून देऊ.
ಓಕೆ, ಈ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿ ಹನುಮಂತಗೌಡರ ಪ್ರಥಮ ಪುಣ್ಯ ಸ್ಮರಣೆಯಲ್ಲಿ ಭಾಗವಹಿಸಿ ನಾಲ್ಕಾರು ನುಡಿಗಳನ್ನು ನಮ್ಮೊಂದಿಗೆ ಹಚ್ಕೊಂಡು ಮತ್ತೆ
ಕೆಲಸನ ಮನಮುಟ್ಟಂಗ ಮಾಡ್ತೀವಿ ಅಂದ್ರೆ ಅಂತ ಸಾಹೇಬ್ರಿಗೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು ಬಂಧುಗಳೇ.
ಓಕೆ ಸರ್, ಇನ್ನ ತೊದಲ ಬಗ್ಗೆ ಮಾಳುವಣ್ಣ ಮುತ್ತು ರಕ್ಷತ ದಯಮಾಡಿ ವೇದಿಕೆಗೆ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಮತ್ತೆ ಯಾರು ಬಂದಾರ ಅಕ್ಷತಾ, ನಿನ್ ಜೋಡಿ ಯಾರು ಬಂದಾರ ಲೇಡೀಸ್ ಕರ್ಕೊಂಡ್ ಬಂದ್ಬಿಡಿ ಎಲ್ಲ ಗಾಯಕರನ್ನ.
ಮಹಾದೇವಣ್ಣ ಹೇಳವರ್ ಅವರು ಕೂಡ ಐದುನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ, ತುಂಬಾ ಧನ್ಯವಾದಗಳು.
ಓಕೆ ಸರ್,
ನಾಡಿ ಮನಾಡ್ ಈ ಸೊನೆಯಾಳದ ಮಾನಸಿದ ಮಾರ
ಸೈಪಾನ್ ಮನಾಕ್ಲಿಗೆ ಆ ಸೈಪಾನ್ ಮನಾಕ್ಲಿ ಅವರು ಕೂಡ ವೇದಿಕೆಗೆ ಬರ್ಬೇಕಂತ ಹೇಳಿ ವಿನಂತಿ ಸರ್.
ಉಮದಿ ಹಿರಿಯ ಕಲಾವಿದರು ಮಾನಸಿದ ಮಾರಾಯ ಜೋರಾದ ಚಪ್ಪಾಳೆ ತಟ್ಟಬೇಕು ಬಂಧುಗಳೇ. ಮಾನಸಿದ ಮಾರಾಯನಲ್ಲಿ ಎಂತ ವ್ಯಕ್ತಿತ್ವ ಐತಿ ಕೇಳಿದ್ರೆ, ಉಮದಿ ಮಾನಸಿದ ಮಾರಾಯ ಸೊನೆಯಾಳ ಹನುಮಂತ ಗೌಡರಿಗೆ ಇಪ್ಪತ್ತು ವರ್ಷದಿಂದ ಮೊದಲ ಕಾರ್ಯಕ್ರಮದೊಳಗ ಜಗಳ ಆದ್ರ ಅವ್ರ ಜೋಡಿ ಹಾಡಿಕೆ ಮಾಡೋದು ಬಿಟ್ಟು ಕರೆ ಅವ್ರ ಜೋಡಿ ಮಾತಾಡೋದು ನಡೆ ನುಡಿ ಬಿಡ್ಲಿಲ್ಲ. ಇದು ಜೋರಾಗಿ ಚಪ್ಪಾಳೆ ಹಾರಿಸ್ಬೇಕು ಬಂಧುಗಳೇ. ಅವ್ರ ಜೋಡಿ ಹಾಡಿಕೆನೇ ಮಾಲಕರು, ಅವ್ರ ಜೋಡಿ ಮಾತು ಬಿಡ್ಲಿಲ್ಲ, ಅವ್ರ ಜೋಡಿ ಪ್ರೀತಿ ತಪ್ಪಲಿಲ್ಲ, ಅವ್ರ ಕಾರ್ಯಕ್ರಮಕ್ಕೆ ಪ್ರತಿಯೊಂದಕ್ಕೆ ಭಾಗಿಯಾದ್ದಾರೆ. ಅವ್ರಿಗೆ ಇನ್ನೊಮ್ಮೆ ಜೋರಾಗಿ ಹಾರೈಸಿ ಚಪ್ಪಾಳೆ ತಟ್ಟಿ ಅವ್ರಿಗೆ ಹೂಗುಚ್ಚ ಸ್ವೀಕರಿಸ್ಬೇಕಂತ ಹೇಳಿ ವಿನಂತಿ ಸರ್.
ಮಾನಸಿದ್ದ
ಸಂತೋಷನ ಸಿದ್ದವನ ಪಾಟೀಲ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ವಿನಂತಿ.
ಉಮದಿ ಮಾನಸಿದ್ದ ಅವರಿಗೆ ಗೌರವಪೂರ್ವಕವಾದಂತಹ ಪುಷ್ಪವನ್ನು ನೀಡಿ ನಮ್ಮ ಹನುಮಂತಗೌಡರ ಪ್ರಥಮ ಪುಣ್ಯ ಸ್ಮರಣೆಯಲ್ಲಿ ಗೌರವದಿಂದ ಗೌರವಿಸಿದ್ದಕ್ಕಾಗಿ ತಮಗೆ ಧನ್ಯವಾದ ಸರ್.
ಪ್ರಭಾಕರನ ಮಾರ್ಗೆ ಅವರು ಕೂಡ ಈ ವೇದಿಕೆ ಮೇಲೆ ಬಂದ ಆ ಹೂಗುಚ್ಚನ್ನ ತಗುವಿನಂತೆ. ದಯವಿಟ್ಟು
ತೊದಲ ಬಗ್ಗೆ ಮುತ್ ತೊದಲ ಬಗ್ಗೆ ಮಾಡೋಣ. ಇನ್ನ ಮುತ್ತೂರದ ಅಕ್ಷತ ನಿನ್ನೊಂದಿಗೆ ಬಂದಿರತಕ್ಕಂತ ಕರ್ಜಗಿ ಬೋರಮ್ಮ ಯಾರ್ಯಾರು ಬಂದಾರ ನೋಡು, ಎಲ್ಲ ಹಾಡಿಕೆ ಮೇಳದವ್ರು ನೀನ ಕರ್ಕೊಂಡ್ ಬರ್ಬೇಕು. ಮುತ್ತೂರ ಅಕ್ಷತ ಎಲ್ಲಿದಿ, ಬೇಗನೆ ಬಂದ್ಬಿಡ್ಬೇಕು ವೇದಿಕೆ ಕಡೆ. ಮಾಡೋಣ ತೊದಲ ಬಗ್ಗೆ ಮಾಳೋರು ಕೂಡ ವೇದಿಕೆ ಬರ್ಬೇಕು ತಮ್ಮಲ್ಲಿ ವಿನಂತಿ.
ದಯವಿಟ್ಟು ಇನ್ನೂ ಕಲಾವಿದರು ಯಾರು ಯಾಕಂತಂದ್ರ ಬರ್ರಿ ಬರ್ರಿ ನಮಸ್ಕಾರ.
ಇನ್ನು ಯಾರು ಕಲಾವಿದರು ಉಳಿದಾರೆ ಅವರೆಲ್ಲರೂ ಬರ್ಬೇಕು.
ದಯವಿಟ್ಟು ಹೆಣ್ಣು ಮಕ್ಕಳೊಳಗ ಬಹಳ ಅಚ್ಚುಕಟ್ಟಾಗಿ ಭಂಡಾರ ಕಟಗೋ ಪದರಾಗ ಅಂತ ತಿಳ್ಕೊಂಡು ಹಾಡಿನ ಮುಖಾಂತರ ಪ್ರಖ್ಯಾತಿ ಪಡೆದಿರ್ತಕ್ಕಂಥ ನಮ್ಮ ಮುತ್ತೂರು ಅಕ್ಷತ್ ಅವ್ರಿಗೆ ಜೋರಾಗಿ ಚಪ್ಪಾಳೆ ತರಬೇಕು ಬಂಧುಗಳೇ.
ಭಂಡಾರದ ಮಹಿಮೆಯನ್ನ
ಭಂಡಾರದ ಮಹಿಮೆಯನ್ನು ಬಿತ್ತರಿಸಿ ಹಾಡಿರ್ತಕ್ಕಂಥ ಮುತ್ತೂರು ಅಕ್ಷತ್ ಅವರು ಕೂಡ ತುಂಬ ಸ್ವಾಗತ. ಅವ್ರಿಗೆ ಮಾಳು ಸರ್ ಕೂಡ ಹೂಗುಚ್ಚ ಕೊಟ್ಟ ಸನ್ಮಾನಿಸ್ಬೇಕು. ರಾಯಪ್ಪನ ಒಟ್ಟಿಗೆಯವರು ಕೂಡ.
ಅರಟಾ ಕಲ್ಮೇಶನ ಶಿಶುಮಗ ಯಾರಂತ ಕೇಳ ತೊದಲ ಬಗ್ಗೆ ಮಾಳು ಬಂದಿದ್ದಾರೆ, ಅವರಿಗೂ ಕೂಡ ಹಾರ್ದಿಕವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ ಸರ್. ಮುತ್ತೂರಕ್ಕ ನಿನಗೂ ಕೂಡ.
ಬತಗುಣಿಕೆಯ ನಾಟಕದ ಎಲ್ಲಾ ಕಲಾ ತಂಡದವರು ನಾಟಕದ ಎಲ್ಲಾ ಕಲಾ ತಂಡದವರು ಬಂದ ಆ ಹೂಗುಚ್ಛವನ್ನ ಸ್ವೀಕಾರ ಮಾಡ್ಕೊಂಡು ಹೋಗಿ ವಿನಂತಿ. ನಾಗು ಶಗುನ್ಶಿ ಸಿದ್ದು ತಿಗಣಿ ಬಿದ್ದಿಯವರು ಕೂಡ ವೇದಿಕೆ ಮಾಡಬೇಕು ಬರ್ರಿ. ದಯವಿಟ್ಟು ಇನ್ನೂ ಹಿರಿಯರ ಮಾತು ಕೇಳ್ಬೇಕಂತ ತಗೊಂಡು ಬಹಳ ಅಪೇಕ್ಷೆ ಐತಿ. ಯಾಕಂತಂದ್ರ ಅವ್ರ ಜೋಡಿ ಹನುಮಂತ ಗೌಡ ಜೋಡಿ ಯಾರ್ಯಾರು ಹಿರಿಕಲ್ದ ಒಡನಾಟ ಐತ್ಲೆ ಅವ್ರ ಮಾತನ್ನ ಕೇಳಲಿಕ್ಕೆ ಜನ ಬಹಳ ಆತುರದ ಕೂತೈತಿ. ಎಲ್ಲೆಲ್ಲಿ ಹೆಂಗ್ ಕಾರ್ಯಕ್ರಮ ಮಾಡಿದ್ರು ಹನುಮಂತ ಗೌಡ್ರು, ಹನುಮಂತ ಗೌಡ ಅಂತ ಮಾತಿನಲ್ಲಿ ಚಾಣಾಕ್ಷ ಇರ್ತಕ್ಕಂಥ ಕಲಾವಿದನ ಜಗತ್ತಿನಾಗ ಹಿಂದೂ ಹುಟ್ಟಂಗಿಲ್ಲ ಮುಂದೆ ಹುಟ್ಟಲ್ಲ ಬಂಧುಗಳೇ. ಅಂಥವು ಚಾಣಾಕ್ಷ ಕಲಾವಿದರ ಕಾರ್ಯಕ್ರಮ ಬಂದಿರತಕ್ಕಂಥ ಎಲ್ಲ ಅಭಿಮಾನಿಗಳಿಗೂ ಕೂಡ ತುಂಬಾ ಸ್ವಾಗತ. ಇನ್ನೂ ಕಲಾವಿದರು ಯಾರು ಬಂದ್ರು ವೇದಿಕೆ ಬರ್ರಿ.
ತಮ್ಮ ತಮ್ಮ ಇವ್ರಿಗೆ ಎರಡು ಪುಷ್ಪ ಕೊಡ, ತಮ್ಮ ಇಲ್ಲದ ಎರಡು ಪುಷ್ಪ ಕೊಡ್ಬೇಕು, ನೀನ ತಂದು ಕೊಡು, ನೀನ ತಂದು ಕೊಡು. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲಾ ಕಲಾವಿದರಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾದಂತಹ ಸ್ವಾಗತ ಬಯಸಿ
ದಯವಿಟ್ಟು ಮೊದಲಿಗೆ ಮಾನಸಿದ ಮಾರಾಯನಿಂದ ಪ್ರಾರಂಭ ಆಗ್ಲಿ. ಯಾಕೆ ಕೇಳಿದ್ರೆ, ಯಾಕಂದ್ರೆ ಇಪ್ಪತ್ತು ವರ್ಷ ಆಯ್ತು ಹನುಮಂತ ಗೌಡ ಬಿಟ್ಟು ಕೂಡ ಅವರ ಅಂತ್ಯ ಸಂಸ್ಕಾರಕ್ಕೂ ಬಂದಾರ, ಅವರು ಪುಣ್ಯರಾಧನೆಗೆ ಬಂದಾರ. ಜೋರಾಗಿ ಚಪ್ಪಾಳೆ ಬಂಧುಗಳೇ.
ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಉಮ್ಮದಿ ಮಾನಸಿಕ
ಅವ್ರ ನೀವು ಮಾತಾಡಬೇಡ ಒಂದ್ ಐದು ನುಡಿ ಹಾಡ್ರಿ. ಅದಕ್ಕೆ ಇರ್ಲಿ, ಒಂದೇ ಒಂದು ಮಾತು, ಎಲ್ಲಾರು ಮಾತು ಬೇರೆ, ನಿಮ್ಮ ಮಾತು ಬೇರೆ.
ಯಾಕರ ಎಟ್ಟೆಟ್ಟು ಮಂದಿ.
ಅವ್ರಿಗೆ ಶಿವಸ್ವಾನ ನಗಿಸ್ತಿದ್ದ ಮಗಲಾಗ ನೀವು ಒಬ್ಬರೇ ನಗಿಸ್ತೀರಿ ಮಂದಿನ. ನಿಮ್ಮಂತ ಕಲಾ ಜಗತ್ತಿನಾಗ ಹಿಂದೆ ಯಾಕಂತಂದ್ರೆ ನೀವು ಸಂತ ಸಾಹಿತ್ಯ ಬರೆಯವ್ರಲ್ಲ, ಏನು ಓದವ್ರಲ್ಲ, ಹಂಗ ಬಾಯ್ಪಟ್ಟ ಒಟ್ಟು ಪದ ಮೂರು ಮೂರು ತಾಸು.